ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನ ಪರಿವೀಕ್ಷಣಾ ಮಂದಿರದಲ್ಲಿ ದಲಿತ ವಿಮೋಚನಾ ಸೇನೆ ವತಿಯಿಂದ ಕಾರಟಗಿ ತಾಲೂಕು ಹಾಗೂ ಗ್ರಾಮಗಳ ಘಟಕಗಳ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ಕಾರಟಗಿ ತಾಲೂಕು ಪದಾಧಿಕಾರಿಗಳಾಗಿ ಅಧ್ಯಕ್ಷರಾದ ಯಮನೂರಪ್ಪ ಬೂದುಗುಂಪ ಇವರ ಅಧ್ಯಕ್ಷತೆಯಲ್ಲಿ ನಡೆದ ಪದಾಧಿಕಾರಿಗಳ ಆಯ್ಕೆ ಸಮಿತಿ ಉಪಾಧ್ಯಕ್ಷರಾಗಿ ಅಜಾರ್, ಉಪಾಧ್ಯಕ್ಷರಾಗಿ ಯಮನೂರಪ್ಪ ಸೋಮನಾಳ್, ಪ್ರಧಾನ ಕಾರ್ಯದರ್ಶಿಯಾಗಿ ಯಲ್ಲಪ್ಪ ನಾಗನಕಲ್, ಕಾರಟಗಿ ತಾಲೂಕು ನಗರ ಘಟಕ ಅಧ್ಯಕ್ಷರಾಗಿ ದೇವೇಂದ್ರ ದೇವಿ ಕ್ಯಾಂಪ್, ಗ್ರಾಮ ಸಮಿತಿ ನಾಗನಕಲ್ ಅಧ್ಯಕ್ಷರಾಗಿ ರಮೇಶ್ ನಾಗನಕಲ್, ಉಪಾಧ್ಯಕ್ಷರಾಗಿ ಪರಶುರಾಮ್ ನಾಗನಕಲ್, ಕಾರ್ಯದರ್ಶಿಯಾಗಿ ಯಲ್ಲಪ್ಪ ನಾಗನಕಲ್, ಬೂದುಗುಂಪ ಗ್ರಾಮ ಸಮಿತಿ ಅಧ್ಯಕ್ಷರಾಗಿ ಪ್ರದೀಪ್ ಬೂದುಗುಂಪ ಆಯ್ಕೆ ಮಾಡಲಾಯಿತು. ಎಸ್ ದುರ್ಗಪ್ಪ ರಾಜ್ಯ ಉಪಾಧ್ಯಕ್ಷರು ಇವರ ಆದೇಶದ ಮೇರೆಗೆ ಹಾಗೂ ಗ್ರಾಮ ಸಮಿತಿ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ರಮೇಶ್ ಸೋಮನಾಳ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಹುಲಗಪ್ಪ ಟೀಪುಡಿ, ಜಿಲ್ಲಾ ಉಪಾಧ್ಯಕ್ಷರಾದ ಮಾರುತಿ ಒಕ್ಕಲಕುಂಟ, ಜಿಲ್ಲಾ ಉಪಾಧ್ಯಕ್ಷರಾದ ಮಂಜು ಹೈವಳ್ಳಿ, ಜಿಲ್ಲಾ ಯುವ ಘಟಕ ಅಧ್ಯಕ್ಷರಾದ ಭೀಮೇಶ್ ವಡ್ರಕಲ್, ಗಂಗಾವತಿ ತಾಲೂಕು ಪ್ರಧಾನ ಕಾರ್ಯದರ್ಶಿ ಹನುಮನಾಯಕ್ ಅಯೋಧ್ಯ, ಕಾರಟಗಿ ತಾಲೂಕು ಖಜಾಂಚಿ ಪಂಪಾಪತಿ ಸೋಮನಾಳ, ಚನ್ನಪ್ಪ ಅಯೋಧ್ಯ ಇತರರು ಭಾಗವಹಿಸಿದ್ದರು.